ಅತ್ಯಂತ ರುಚಿಕರವಾಗಿ ಮತ್ತು ಆರೋಗ್ಯಕರವಾಗಿ ಇಂಥ ಒಂದು ಸಾಂಬಾರು ಅಥವಾ ಕೂಟನ್ನು ಸರಳವಾಗಿ ಕಡಿಮೆ ಸಮಯದಲ್ಲಿ ನಾವು ತಯಾರಿಸ್ಬೋದು. ಈ ರೀತಿಯಾದಂಥ ಒಂದು ಸಾಂಬಾರು ಅಥವಾ ಕೂಟನ್ನು ತಯಾರಿಸೋಕ್ಕೆ ಯಾವೆಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬೇಕು ಮತ್ತು ಏನೆಲ್ಲ ಟಿಪ್ಸ್ ಮತ್ತು ಟ್ರಿಕ್ಸ್ಗಳಿವೆ ಅನ್ನೋದನ್ನು ಈ ಒಂದು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ recipe ಶುರು ಮಾಡೋಣ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಮನೆಗೆ ಅತಿಥಿಗಳು ಬಂದಾಗ ಕ್ಷಣದಾರ್ಧದಲ್ಲಿ ಏನಪ್ಪ ಅಂದರೆ ಇಂಥ ಒಂದು recipe ನಾವು ಪ್ರಿಪೇರ್ ಮಾಡ್ಬೋದು. ಇದನ್ನು ನಾವು ಯಾವೆಲ್ಲ ರೀತಿ ಪ್ರಿಪೇರ್ ಮಾಡ್ಬೋದು, ಇದನ್ನು ಯಾವೊಂದು ಇಂಗ್ರೀಡಿಯೆಂಟ್ಸ್ ಬಳಸಿ ಇದನ್ನು ಮಾಡ್ಬೋದು ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ಇದಕ್ಕೆ ಮೊದಲನೇದಾಗಿ ನಾವು ಉಪಯೋಗಿಸ್ತಕ್ಕಂತಹ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಮಾವಿನ ಹಣ್ಣು. ಇದನ್ನು ನಾವು ಈ ಒಂದು recipe ಯಲ್ಲಿ ಆ್ಯಸ್ ಅ ಗ್ರೇವಿ ಅಂತ ತೊಗೋಬೋದು. ಅಂದರೆ ಇದನ್ನು ನಾವು ಮೊದಲು ಮಾವಿನ ಹಣ್ಣನ್ನು ತೊಗೊಂಬಿಟ್ಟು ಚೆನ್ನಾಗಿ ಕಟ್ ಮಾಡ್ಕೊಂಬಿಟ್ಟು ಒಳಗಿರೋ ಪಲ್ಪನ್ನು ನಾವು ತೊಗೊಂಬಿಟ್ಟು ಅದನ್ನು ನಾವು ಚೆನ್ನಾಗಿ ಈ ರೀತಿಯಾಗಿ ಬೆಲ್ಲದೊಂದಿಗೆ ಏನಪ್ಪ ಅಂದರೆ ಅದನ್ನು ಸರಳವಾಗಿ ಒಂದು ಎಳೆಯ ಪಾಕ ಬರೋವರೆಗೂ ಈ ರೀತಿ ಕೈ ಆಡಿಸಿ ನಾವೇನಪ್ಪ ಅಂದರೆ ಪ್ರಿಪೇರ್ ಮಾಡ್ಬೋದು. ಇದನ್ನು ಪ್ರಿಪೇರ್ ಮಾಡಿದ ನಂತರ ನಾವೇನಪ್ಪ ಅಂದರೆ ರೂಮ್ ಟೆಂಪ್ರೇಚರ್ಗೆ ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ನೋಡ್ತಾ ಇರಲ್ಲ, ಈ ರೀತಿಯಾಗಿ ಒಂದು ಎಳೆಯ ಪಾಕ ಬರಬೇಕು. ನಂತರ ರೂಮ್ ಟೆಂಪ್ರೇಚರ್ಗೆ ಆರಿದ ನಂತರ ಇದು ಒಂದು ಕೆಚಪ್ ರೂಪದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದನ್ನು ನಾವು ಈ recipe ಯಲ್ಲಿ ಇನ್ಸ್ಟಂಟಾಗಿ ಬಳಸ್ಕೋಬೋದು. ಸ್ನೇಹಿತರೆ, ನಾನು ಮೊದಲು ಇದನ್ನು ಮಾಂಬಳದ gojju ಅಂಥೇಳಿ ಆಲ್ರೆಡಿ ಚಾನಲ್ನಲ್ಲಿ recipe ವಿಡಿಯೋ ಇದೆ, ನಾನು ಅದನ್ನು ಐ ಬಟನ್ನಲ್ಲಿ ಕೊಟ್ಟಿರ್ತೀನಿ, ತಾವು ಅದನ್ನು ಕೂಡ ವೀಕ್ಷಣೆ ಮಾಡ್ಬೋದು. ಈಗ ನಾವು ಪ್ರಿಪೇರ್ ಮಾಡ್ತಿರ್ತಕ್ಕಂತಹ recipe ಮಾಂಬಳದ ಕೂಟು ಅಥವಾ ಸಾಂಬಾರು ಅಂತ ಏನು ಕರಿತೀವಿ, ಈ ಒಂದು recipe ಗೆ ನಾವು ತಯಾರು ಮಾಡ್ತೀವಿ. ಈಗ ನಾವು ರೆಡಿ ಮಾಡ್ತಕ್ಕಿರತಕ್ಕಂತಹ ಮಾಂಬಳದ ಒಂದು ಗೊಜ್ಜನ್ನು ಮೊದಲು ಒಗ್ಗರಣೆ ಮೂಲಕ ಸಾಧಾರಣವಾಗಿ ಒಂದು ಸಾಸಿವೆ, ಜೀರಿಗೆ, ಅರಿಶಿಣ ಮತ್ತು ಒಂದೇ ಒಂದು ನಾವಿಲ್ಲಿ ವೆಜಿಟೇಬಲ್ ಬಳಸ್ತಾ ಇದ್ದೀವಿ, ಅದೇನಪ್ಪ ಅಂದರೆ ಟೊಮೆಟೊ. ಟೊಮೆಟೊನ ನಾವಿಲ್ಲಿ ಚೆನ್ನಾಗಿ ಕಟ್ ಮಾಡಿಕೊಂಡು ಪೀಸ್ ಮಾಡಿ ಇಲ್ಲಿ ಹಾಕ್ಕೋತಾ ಇದ್ದೀವಿ. ನೀವೇನಪ್ಪ ಅಂದರೆ ಕುಕ್ಕರ್ನಲ್ಲಿ ಕೂಡ ಇಟ್ಕೊಂಡು ಟೊಮೆಟೊನ ಬೇಯಿಸಿ ತೆಗೆದಾಗ ಸಿಪ್ಪೆಯೊಂದಿಗೆ ಅದನ್ನು ನಾವು ಸಿಪ್ಪೆಯನ್ನು ತೆಗೆದುಬಿಟ್ಟು ಇಲ್ಲೇನಪ್ಪ ಅಂದರೆ ಟೊಮೆಟೊನ ಬಳಸ್ಕೋಬೋದು. ನಂತರ ಅದೇ ಒಂದು ಒಗ್ಗರಣೆಯಲ್ಲಿ ನಾವಿಲ್ಲೇನಪ್ಪ ಅಂದರೆ ಬೇಯಿಸಿರುವ ಬೇಳೆಯನ್ನು ಘಟ್ಟಿಸಿಬಿಟ್ಟು, ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಈ ಒಂದು recipe ಯಲ್ಲಿ ಬಳಸ್ತಾ ಇದ್ದೀವಿ. ಇದು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟು ಒಂದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಈ ಕೂಟು ಅಥವಾ ಸಾಂಬಾರು ರೆಡಿ ಆಗುತ್ತೆ. ನಂತರ ಇದಕ್ಕೆ ನಾವು ಇಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ಕೋತಾ ಇದ್ದೀವಿ. ತಾವು ಇದಕ್ಕೆ ಬೇಕಾದ್ರೆ ಕೊತ್ತಂಬರಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು, ಆಪ್ಷನಲ್ ಆಗಿರುತ್ತೆ. ನಂತರ ಬೇಳೆ ತೆಗೆದಿರತಕ್ಕ ನೀರು ನೀರನ್ನು ಕೂಡ ಇದರಲ್ಲಿ ಹಾಕ್ತಾಯಿದ್ದೀವಿ. ಅದು ಕೂಡ ಚೆನ್ನಾಗಿ ಇದರಲ್ಲಿ ಮಿಕ್ಸಪ್ ಆಗಬೇಕು. ನಂತರ ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿರ್ತಕ್ಕಂಥ ಗೊಜ್ಜನ್ನು ಇದರಲ್ಲಿ ನಾವು ಸೇರಿಸ್ತಾ ಇದ್ದೀವಿ. ಇದು ಇನ್ಸ್ಟೆಂಟಾಗಿ ಬಳಸ್ಕೋತಾ ಇದ್ದೀವಿ. ನಂತರ ಇದನ್ನು ಶೇಖರಣೆ ಮಾಡೋದು ಯಾವ ರೀತಿ ಅನ್ನೋದನ್ನು ನಾನು ಮಾಂಬಳದ ಗೊಜ್ಜು ಅನ್ನೋ ರೆಸಿಪಿಯಲ್ಲಿ ಹೇಳಿದ್ದೀನಿ, ಅದನ್ನು ತಾವು ಫಾಲೋ ಮಾಡ್ಬೋದು. ನಂತರ ಇದಕ್ಕೆ ಬೇಕಾಗಿರೋಂಥ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಏನಪ್ಪ ಅಂದರೆ ಸ್ವಲ್ಪ ನಿಂಬೆಹಣ್ಣು. ಈ ಒಂದು ಕೂಟು ಚೆನ್ನಾಗಿ ಹುಳಿ ಹುಳಿಯಾಗಿ ಮತ್ತು ಬಾಯಿಗೆ ನಾಲಿಗೆಗೆ ರುಚಿ ಕೊಡುವ ಹಾಗೆ ತಯಾರಾಗಬೇಕಂದ್ರೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಬಳಸ್ಕೋಬೇಕು. ನಂತರ ತಾವು ಇದಕ್ಕೆ ಚೆನ್ನಾಗಿ ಕೆಂಪು ಮೆಣಸಿನ ಖಾರದ ಪುಡಿಯನ್ನು ಹಾಕ್ಕೋಬೇಕು. ನಂತರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದರಿಂದ ಎರಡು ಕುದಿ ಬರುವವರೆಗೆ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿ ಮತ್ತು ರುಚಿಕಟ್ಟಾಗಿ ರೆಡಿಯಾಗಿರ್ತಕ್ಕಂತಹ ಮಾಂಬಳದ ಕೂಟು ಅಥವಾ ಸಾಂಬಾರನ್ನು ಇಲ್ಲಿ ನಾವು ತಿನ್ನಲಿಕ್ಕೆ ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನೋದೊಂದಿಗೆ ತಾವು ಇದನ್ನು ಸರ್ವ್ ಮಾಡ್ಬೋದು. ಸಾಮಾನ್ಯವಾಗಿ ಏನಪ್ಪ ಅಂದರೆ ಮಠಕ್ಕೆ ಹೋದಾಗ ಅಥವಾ ಒಂದು ಮದುವೆ ಸಮಾರಂಭಗಳಿಗೆ ಹೋದಾಗ ಇಂಥ ಒಂದು ಸೊಗಸಾದ ಮಾಂಬಳದ ಕೂಟು ಅಥವಾ ಮಾಂಬಳದ ಸಾಂಬಾರನ್ನು ನಾವು ಸೌದಿರ್ತೀವಿ. ಆದರೆ ಆ ರುಚಿ ಯಾವ ರೀತಿಯಾಗಿ ಮೂಡಿಬರುತ್ತೆ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಹಾಗಾದರೆ ಸ್ನೇಹಿತರೆ, ನೀವು ಒಮ್ಮೆ ಈ ಕೂಟನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ನಿಮ್ಮ recipe ಟೇಸ್ಟ್ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ನಿಮ್ದು ಏನಾದರೂ ಕ್ವೈರೀಸ್ ಇದ್ದರೆ, ಸಜೆಷನ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಾವು ತಿಳಿಸ್ಬೋದು. ಸ್ನೇಹಿತರೆ, ಹಾಗಿದ್ರೆ ಈ recipe ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ಹಾಗೆ ಸ್ನೇಹಿತರೆ, ಮುಂದಿನ ರುಚಿಕರ ಮತ್ತು ಆರೋಗ್ಯಕರವಾದ ವಿಡಿಯೋಗಳಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. Take care, tata, bye bye. Video ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.